Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MULBAGAL ತಾಲೂಕಿನಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಇರುವಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರೇ ಹಾಗೂ ವೇದಿಕೆಯಲ್ಲಿ ಅಲಂಕರಿಸಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಇವತ್ತು ತುಂಬ ಸಂತೋಷ ಆಗ್ತಾ ಇದೆ ನಿಮಗೆಲ್ಲ ನೋಡ್ತಾ ಇದ್ರೆ. ಒಂದು ಹಬ್ಬದ ವಾತಾವರಣ ಇಲ್ಲಿ ಕಾಣ್ತಾ ಇದೆ. ಎಲ್ಲ ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಪ್ರತಿಯೊಬ್ಬರು ಆ ಶಾಸಕರ ಒಂದು ಪ್ರೇರೇಪಣೆ ಏನಿದೆ, ತುಂಬ ಖುಷಿಯಾಗಿ ಲವಲವಿಕೆಯಿಂದ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರು ಬಂದಿದ್ದೀರಾ. ನಿಮ್ಮ ಜೊತೆ ಇವತ್ತು ಈ ಒಂದು ಕ್ಷಣಗಳನ್ನು ಕಳೆಯುವಂಥ ಅವಕಾಶ ನಮಗೂ ಸಿಕ್ಕಿದೆ. ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ಶಾಸಕರು ಸುಮಾರು ಫಂಕ್ಷನ್ಗಳಿಗೆ ಕರೆದ್ರು, ಅದನ್ನು ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಆದರೆ ಅವರು ಈ ಒಂದು ಕಾರ್ಯಕ್ರಮ ಇದೆ ಅಂದಾಗ ಡೆಫಿನೆಟ್ ಆಗಿ ಬರ್ತೀನಿ. ಕಾರಣ, ಒಂದಾನೊಂದು ಕಾಲದಲ್ಲಿ ನಾನು ಶಿಕ್ಷಕನಾಗಿದ್ದೆ. ನಾನು ಸಹ ಈ ಒಂದು MA MPhil ಅನ್ನು ಮಾಡಿದ ನಂತರ ಒಂದು ದಿವಸನೂ ವೇಸ್ಟ್ ಮಾಡದೆ, ರಿಸಲ್ಟ್ ಬಂದಿದ್ದ ನೆಕ್ಸ್ಟ್ ಡೇನೆ ಟೀಚಿಂಗ್ ವೃತ್ತಿಯಲ್ಲಿ 8 ವರ್ಷಗಳ ಕಾಲ ಲೆಕ್ಚರರ್ ಆಗಿ ನಾನು ಕೆಲಸವನ್ನು ಮಾಡಿದ್ದೆ. ಆಗ ಅವಿಭಾಜಿತ KOLAR ಜಿಲ್ಲೆಯಾಗಿತ್ತು. ನಮ್ಮ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗುಡಿಬಂಡೆಯಲ್ಲಿ ಡಿಗ್ರಿ ಕಾಲೇಜಲ್ಲಿ ಫಸ್ಟ್ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಪ್ರಾರಂಭ ಮಾಡಿ ನಂತರ ನಾನು ಆಯ್ಕೆಯಾಗಿ ಈ 3 ಕಾಲೇಜುಗಳಲ್ಲಿ ಲೆಕ್ಚರರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೆ. ಒಂದು ಜನ್ರೇಷನ್ ಇಡೀ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ಮತ್ತು ಗುಡಿಬಂಡೆ ಈಗಲೂ ನನಗೆ ತುಂಬ ಜ್ಞಾಪಿಸ್ಕೊಳ್ತಾರೆ. ಸುಮಾರು ಕಡೆ ಹೇಳ್ತಾ ಇರ್ತೀನಿ, ನಾನು ಟೀಚರ್ ಆಗಿದ್ದಾಗ ಎಂಜಾಯ್ ಮಾಡಿದಷ್ಟು ಈಗ DC ಆಗಿ ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಕಾರಣ, ನಾನು 2 ಗಂಟೆ ಪಾಠ ಮಾಡಿ ಹೊರಗಡೆ ಬಂದ ಮೇಲೆ ಆ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಿದ್ದು ತಲುಪಿದೆ ಅಂದಾಗ I was the happiest person on the earth. ಆದರೆ ಇವತ್ತು ಬೆಳಗ್ಗೆಯಿಂದ ಸಂಜೆ ಕೆಲಸ ಮಾಡ್ತೀನಿ, ಆದರೆ ಸಾಯಂಕಾಲ ಯಾವುದೋ ಒಂದು 100 ಕೆಲಸ ಮಾಡಿ 99 ಆಗಿ ಒಂದು ಕೆಲಸ ಆಗೋದಿಲ್ಲ. I will get a bad remarks. ಯಾವುದೋ ಒಂದು ಕಾಮೆಂಟನ್ನು ಯಾರೋ ಒಬ್ರು ಕಾಮೆಂಟನ್ನು ಮಾಡ್ತಾರೆ. ಆದರೆ ಟೀಚರ್ ಆಗಿದ್ದಾಗ ಆ ರೀತಿ ಇಲ್ಲ. ನಾವು ಒಳ್ಳೆ ಪಾಠವನ್ನು ಮಾಡಿದಾಗ ಡೆಫಿನೆಟ್ ಆಗಿ ಈಗ ಅಲ್ಲ, ನಾವು ಸಾಯೋ ತನಕ ವಿದ್ಯಾರ್ಥಿಗಳು ನಮಗೆ ಟೀಚರ್ ಆಗಿ ನೋಡ್ತಾರೆ. ಯಾಕಂದರೆ ನನಗೆ ಪ್ರತಿ ಶಿಕ್ಷಕರ ದಿನಾಚರಣೆ ದಿವಸ ಮೆಸೇಜ್ ಬರುತ್ತೆ, ನನಗೆ ಡೈಲಿ ನಾನು ಯಾವುದಾದ್ರೂ ಒಂದು ಫೇವರ್ ಮಾಡಿದಾಗ DC ಆಗಿ, ಸರ್ ಇಂಥ ಕೆಲಸ ಮಾಡಿಕೊಟ್ರಿ ತುಂಬ ಖುಷಿ ಆಯಿತು ಅಂದರೆ ನನಗೆ ಅಷ್ಟು ಖುಷಿ ಆಗೋದಿಲ್ಲ. ಪ್ರತಿ ಶಿಕ್ಷಕರ ದಿನಾಚರಣೆ ಎಂದು ನನಗೆ ನನ್ನ ಸ್ಟೂಡೆಂಟ್ಸ್ ಈಗಲೂ ಕೆಲವರು KAS officer ಆಗಿದ್ದಾರೆ, ಕೆಲವರು ಪೊಲೀಸ್ನಲ್ಲಿದ್ದಾರೆ, ಟೀಚರ್ಸ್ ಆಗಿದ್ದಾರೆ, ಬೇರೆ ಬೇರೆ ಇದರಲ್ಲಿದ್ದಾರೆ, ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವರು ಶಿಕ್ಷಕರ ದಿನಾಚರಣೆ ಕಳಿಸುವಂಥ ಮೆಸೇಜ್ ನನಗೆ ತುಂಬ ಸಂತೋಷ ಕೊಡುತ್ತೆ. ಯಾಕಂದರೆ ಆ ಟೀಚರ್ ಆಗಿ ನಾನು ಏನು ಅವತ್ತು ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದ್ದೆ ಈಗಲೂ ಜ್ಞಾಪಿಸ್ಕೊಳ್ತಾರೆ. ಸರ್ ನೀವು ಪಾಠ ಮಾಡಿದ್ದಾದ್ಮೇಲೆ ನಾವು ನೋಟ್ಸ್ ನೋಡೋ ಓದೋ ಅಗತ್ಯತೆಯೇ ಇರ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾ ಇದ್ರಿ, ಈಗಲೂ ನಿಮ್ಮ ದಿನಗಳು ಜ್ಞಾಪಕ ಬರುತ್ತೆ ಸರ್ ಅಂತ ಹೇಳ್ತಾರೆ. ಅಷ್ಟು ಖುಷಿ ಆಗುತ್ತೆ ನನಗೆ. ನಾನು DC ಆಗಿ ಕೆಲಸ ಮಾಡಿದ್ದಾದ್ಮೇಲೂ ನಮ್ಮ ಸಮೃದ್ಧಿ ಮಂಜುನಾಥ್ ಅವರ DC ಅವರ ಈ ಕೆಲಸ ಆಗಲಿಲ್ಲ ಅಂದಾಗ ಸಂಜೆ ಒಂದು ಮಾತನ್ನು ಹೇಳ್ತಾರೆ, so I will not get satisfaction when I was a DC. ನಾನು ಅದನ್ನೇ ಹೇಳ್ತಾ ಇದ್ದೆ, ಪಾಠ ಮಾಡಿದ್ದಾದ್ಮೇಲೆ ಎಲ್ಲ ವಿದ್ಯಾರ್ಥಿಗಳು ಇವತ್ತು ನಮ್ಮ ಮೇಷ್ಟ್ರು ಚೆನ್ನಾಗಿ ಪಾಠ ಮಾಡಿದ್ರು, ಇದು ಲೈಫ್ ಲಾಂಗ್ ಜ್ಞಾಪಕ ಇಟ್ಕೊಳ್ತಾರೆ. ಸೊ ಹೀಗೆ ನಾವು ಈ ವೃತ್ತಿ ಏನಿದೆ ಇದು ನೋಬಲ್ ಪ್ರೊಫೆಷನ್ ಅಂತ ಹೇಳ್ತೀವಿ. ಇದು ನಿಷ್ಕಳಂಕವಾದಂಥ ಒಂದು ವೃತ್ತಿ. ಈ ವೃತ್ತಿಯಲ್ಲಿ ನೀವೇನಾದರೂ ಒಳ್ಳೆ ಕೆಲಸವನ್ನ ಮಾಡಿದಾಗ ಡೆಫಿನೆಟ್ ಆಗಿ ನಾವು ನಮ್ಮ ಸಾಯೋ ತನಕ ಈ ವಿದ್ಯಾರ್ಥಿಗಳು ನಮ್ಮನ್ನ ಜ್ಞಾಪಿಸ್ಕೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ನಾವು ಇದರಲ್ಲಿ ದ್ರೋಹ ಬಗೆದ್ರೆ ನಮ್ಮ ಮಕ್ಕಳು ಸಹ ಮುಂದೆ ಆ ಒಂದು ದ್ರೋಹಕ್ಕೆ ಬಲಿಯಾಗ್ತಾರೆ. ಆದ್ರಿಂದ ನಾವುಗಳಿವತ್ತು always a bad teacher complaint ಅಂತ ಹೇಳ್ತಾರೆ. ಈ ಕಂಪ್ಲೈಂಟ್ಸ್ ಒಂದು bad teacher always he complaints, a teacher teaches, a good teacher always he inspires. ಅಂದ್ರೆ ಒಂದು ವಿದ್ಯಾರ್ಥಿಯನ್ನ ಇವತ್ತು ಏನು ನಾವು ಪಾಲಿಟಿಷಿಯನ್ಸ್ ನಾವು ಮಾಡಿದ್ದೀವಿ, MLA ಮಾಡಿದ್ದೀವಿ, ಇವರು ನಿಮ್ಮ ವಿದ್ಯಾರ್ಥಿನೇ. ನಾನು IAS officer ಆಗಿ ನಿಂತಿದ್ದೀನಿ, ನಾನು ನಿಮ್ಮ ವಿದ್ಯಾರ್ಥಿನೇ. ಸೊ ಈ ವಿವಿಧ ಸಮಾಜಗಳಲ್ಲಿ ವಿವಿಧ ಮಜಲುಗಳಲ್ಲಿ ಯಾರ್ಯಾರು ಸಾಧನೆಯನ್ನು ಮಾಡ್ತಾರೆ ಅದನ್ನ ಕ್ರಿಯೇಟರ್ ಅಂತ ಏನ್ ಹೇಳ್ತೀವಿ. ಬ್ರಹ್ಮ ಆದ್ಮೇಲೆ ನೆಕ್ಸ್ಟ್ ಸೃಷ್ಟಿಕರ್ತರು ಟೀಚರ್ಸ್ ಆಗಿರ್ತಾರೆ. ಅದಾದ್ಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರೈಮರಿ ಸ್ಕೂಲ್ ಮತ್ತೆ ಹೈಸ್ಕೂಲ್ ಟೀಚರ್ಸ್ ಅನ್ನ ಯಾವತ್ತೂ ಮರೆಯೋದಿಲ್ಲ. ಸಾಮಾನ್ಯವಾಗಿ ನಾವು ಲೆಕ್ಚರರ್ಸ್ ಅನ್ನ ಮರ್ತೋಗಿದ್ದೀವಿ. ಡಿಗ್ರಿಯಲ್ಲಿ ಯಾರು ಲೆಕ್ಚರರ್ ಇದ್ರು, PU ನಲ್ಲಿ ಯಾರು ಲೆಕ್ಚರರ್ ಇದ್ರು ಗೊತ್ತಿಲ್ಲ. ಆದ್ರೆ ಪ್ರೈಮರಿ ಶಾಲೆಯಲ್ಲಿ ಮತ್ತೆ ಮಿಡ್ಲ್ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ನಮ್ಗೇನ್ ಟೀಚ್ ಮಾಡಿದ್ರು ಇವತ್ತಿಗೂ ನಾವು ಮರೆಯೋದಿಲ್ಲ. ಕಾರಣ ಅವರ ಪ್ರಭಾವ ಅಷ್ಟಾಗಿರುತ್ತೆ. ಅವರ ಪ್ರಭಾವ ಯಾವ ರೀತಿ ಆಗಿರುತ್ತೆ ಅಂದ್ರೆ ಮೊಳಕೆಯಲ್ಲೇ ಆ ಮರ ಯಾವ ರೀತಿ ಹೆಮ್ಮರವಾಗುತ್ತೆ ಅನ್ನೋದನ್ನ ಊಹಿಸಿರ್ತಾರೆ. ನಮ್ಮ ಟೀಚರ್ಸ್ ಅವರನ್ನ ತಿದ್ದಿ ತೀಡಿ ಆ ಒಂದು ವ್ಯಕ್ತಿಯನ್ನ ಶಿಲ್ಪಿಯನ್ನಾಗಿ ರೂಪಿಸ್ತಾರೆ. ಸೊ ಹೀಗೆ ಈಗ ಸ್ವಲ್ಪ ಕಾಲ ಬದಲಾಗಿದೆ, ಪರಿಸ್ಥಿತಿ ಬದಲಾಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವುಗಳು ಸಹ ಬದಲಾವಣೆಗೆ, ಮೊದಲು ನಮಗೆಲ್ಲ ಟೀಚರ್ಸ್ ಚೆನ್ನಾಗಿ ಹೊಡಿತಾ ಇದ್ರು, ಈಗ ಯಾರಿಗೂ ಮುಟ್ಟಂಗಿಲ್ಲ ಮಕ್ಕಳಿಗೆ, ಅಲ್ವಾ? ಸೊ ಆದ್ರಿಂದ ಬದಲಾದ ಪರಿಸ್ಥಿತಿಯಲ್ಲಿ ನಾವು ವಿಧಾನಗಳನ್ನು ಸಹ ಚೇಂಜ್ ಮಾಡ್ಕೊಳ್ಬೇಕು. ಇದು ನಮ್ಮ ಬದಲಾದ ಪರಿಸ್ಥಿತಿಗೆ ನಾವು ಹೊಂದ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಇದರ ಜೊತೆಗೆ ಹಲವಾರು ನಿರೀಕ್ಷೆಗಳನ್ನು ಇಟ್ಕೊಂಡು ಎಸ್ಪೆಷಲಿ ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು ಬರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವುಗಳು ಸಹ ಆ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು. ನಾನು ಮೈನಾರಿಟಿ ವೆಲ್ಫೇರಲ್ಲಿ ಡೈರೆಕ್ಟರ್ ಆಗಿದ್ದೆ. 5.5 ವರ್ಷ ಆ ಇಲಾಖೆಯಲ್ಲಿ ಡೈರೆಕ್ಟರ್ ಆಗಿದ್ದಾಗ ಸುಮಾರು 150 ಮೊರಾರ್ಜಿ ಶಾಲೆಗಳನ್ನು ಓಪನ್ ಮಾಡಿದೆ, 200 ಮೌಲಾನಾ ಆಜಾದ್ ಶಾಲೆಗಳನ್ನು ಓಪನ್ ಮಾಡಿದೆ, ಜೊತೆಗೆ ಈ ಒಂದು 350 ಹಾಸ್ಟೆಲ್ಗಳನ್ನು. ಸೊ ನಿಮ್ಮ ಮುಳುಬಾಗಿಲು ಮೊರಾರ್ಜಿ ಶಾಲೆಯನ್ನು ನಾನು ಡೈರೆಕ್ಟರ್ ಆಗಿದ್ದಾಗ ಪ್ರಾರಂಭ ಮಾಡಿದ್ದು. ಇವತ್ತು ಸುಮಾರು 400 ವಿದ್ಯಾರ್ಥಿಗಳು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸೊ ಹೀಗೆ ಈ ಸರ್ಕಾರಿ ಶಾಲೆಗಳಿಗೆ ನಾವು ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇಲ್ಲ. ನಾವು ಹೆಚ್ಚು ಇನ್ಫ್ರಾಸ್ಟ್ರಕ್ಚರನ್ನು ಸರ್ಕಾರಿ, ಯಾಕೆಂದರೆ ಸರ್ಕಾರಿ ಶಾಲೆಯನ್ನು ತೆಗೆದುಕೊಂಡಾಗ cream of the cream teachers ಇರ್ತಾರೆ. ಅತ್ಯಂತ ಬುದ್ಧಿವಂತ ಟೀಚರ್ಸ್ ಎಲ್ಲಿ ಇರ್ತಾರೆ ಅಂದರೆ ಸರ್ಕಾರಿ ಶಾಲೆಯಲ್ಲಿ. ಆದರೆ ಸರ್ಕಾರ ಅಲ್ಲಿ ಏನಾಗುತ್ತೆ, ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಉಂಟು ಮಾಡುತ್ತೆ. ನಾವು ಪ್ರೈವೇಟ್ ಶಾಲೆಗಳಲ್ಲಿ ನೋಡಿದಾಗ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ, ಆದರೆ ಕ್ವಾಲಿಫೈಡ್ ಟೀಚರ್ಸ್ ಇರೋದಿಲ್ಲ. ಎಲ್ಲ ಕಡೆ ಇಲ್ಲ, ನಾನು ಈ ಕಾನ್ವೆಂಟ್ ಬಗ್ಗೆ ಹೇಳ್ತಾ ಇರ್ತೀನಿ. ಸೊ ನಾನು ಮೈನಾರಿಟಿಯಲ್ಲಿದ್ದಾಗ 1,000 ಟೀಚರ್ ನೋಟಿಫಿಕೇಶನ್ ಮಾಡಿದಾಗ 3 ಲಕ್ಷ ಅಪ್ಲಿಕೇಶನ್ ಬರುತ್ತೆ. ಅಂದರೆ ಒಂದು ಪೋಸ್ಟ್ಗೆ 300 ಜನ ಕಾಂಪೀಟ್ ಮಾಡ್ತಾರೆ. So cream of the cream 1,000 ಜನ ಏನಿದ್ರು 1 ಲಕ್ಷದಿಂದ ಆಯ್ಕೆಯಾದಂಥ ಜನ ಇದ್ರು 3 ಲಕ್ಷದಲ್ಲಿ. ಸೊ ಹೀಗೆ ನಾವು ಅವರಿಗೆ ಎಲ್ಲ ಕೊರತೆಗಳನ್ನು ನೀಗಿಸುವುದರಲ್ಲಿ ನಮ್ಮ ಶಾಸಕರು, ನಾವು ಈ ಅಧಿಕಾರಿಗಳು ಅವರಿಗೆ ಬೆಂಬಲವನ್ನು ನೀಡಿದಾಗ ಉತ್ತಮವಾದಂಥ ಶಾಲೆಗಳನ್ನು ಮಾಡ್ಬೋದು. ಅದರಲ್ಲೂ ಈ ಮುಳುಬಾಗಲು ಇತಿಹಾಸವನ್ನು ತೆಗೆದುಕೊಂಡಾಗ ನಾವು KAS ಅಂತ ಏನು ಕರಿತಾ ಇದ್ವಿ, KOLAR ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಕರಿತಾ ಇದ್ವಿ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತಾ ಇರಲಿಲ್ಲ, KOLAR ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತಾ ಇದ್ರು. ಅದರಲ್ಲೂ ಮುಳುಬಾಗಿಲ ಇತಿಹಾಸ, ಕೋಲಾರದಲ್ಲಿ ಅತಿ ಹೆಚ್ಚು KAS ಮತ್ತು IAS ಅಧಿಕಾರಿಗಳಂದ್ರೆ ಮುಳುಬಾಗಿಲು ತಾಲೂಕಿಂದ ಇದ್ದಂಥ ಅಧಿಕಾರಿಗಳಿದ್ರು. ಸೊ ಹೀಗೆ ಈ ಮುಳುಬಾಗಿಲು ಒಳ್ಳೆಯ ಇತಿಹಾಸವನ್ನೇ ಹೊಂದಿದೆ. ನಾವುಗಳು ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟಾಗ ಆ ಎಲ್ಲ KAS IAS ಅಧಿಕಾರಿಗಳು ಸರ್ಕಾರಿ ಶಾಲೆಯಲ್ಲಿ ಓದಿದವರು. ನನಗೆ ಯಾವಾಗಲೂ ಫೋನ್ ಮಾಡಿ ಹೇಳ್ತಾರೆ, ನಮ್ಮೂರು ಶಾಲೆ ಇದೆ, ನಮ್ಮೂರನ್ನು ಡೆವಲಪ್ ಮಾಡಬೇಕು, ನಮ್ಮೂರಲ್ಲಿ ದೇವಸ್ಥಾನ ಕಟ್ಟಿಸ್ಬೇಕು, ನಮ್ಮೂರಲ್ಲಿ ಬೇರೆ ಬೇರೆ ಸೌಲಭ್ಯ ಕೊಡಬೇಕು, ರಸ್ತೆಯನ್ನು ಹಾಕಿಸ್ಬೇಕು ಅಂತ ಅಧಿಕಾರಿಗಳು ನನಗೆ ಫೋನ್ ಮಾಡಿ ಹೇಳ್ತಾರೆ. ಸೊ ಹೀಗೆ ನಾವುಗಳು ಅಷ್ಟೇ, ನನಗೆ ಈ ಶಿಕ್ಷಣ ಅನ್ನೋದು ತುಂಬ ಹೃದಯಕ್ಕೆ ಹತ್ರವಾಗಿದೆ. ನಂದು ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಒಂದು ಲಾಸ್ಟ್ ವಿಲೇಜ್, ನಮ್ಮ ಊರು ಬಿಟ್ಟ ಮೇಲೆ ಆಂಧ್ರ ಪ್ರದೇಶ್, ನಮ್ಮದೇ ಲಾಸ್ಟ್ ವಿಲೇಜ್. ನಾನು ಯಾವಾಗ ಸರ್ವೀಸಿಗೆ ಸೇರಿದ್ದೀನಿ ಆ ದಿನದಿಂದ ನಾನು ಓದಿದಂಥ ಪ್ರೈಮರಿ ಶಾಲೆ, ನಾನು ಓದಿದಂಥ ಮಿಡ್ಲ್ ಸ್ಕೂಲ್, ನಾನು ಓದಿದಂಥ ಹೈಸ್ಕೂಲ್, ನಾನು ಓದಿದಂಥ ಜೂನಿಯರ್ ಕಾಲೇಜ್ ಎಲ್ಲವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ.
ಕಳೆದ 20 ವರ್ಷದಿಂದ ಆ ಶಾಲೆಗಳಿಗೆ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದೀನಿ. ಅಂದರೆ ನನ್ನ ಜೇಬಿಂದ ಖರ್ಚಾಗಿಲ್ಲ, ಎಲ್ಲ CSR fund ಮತ್ತು ನಾನು ಮಿನಿಸ್ಟರ್ ಹತ್ರ PS ಆಗಿದ್ದೆ. ಅಂಥ ಸಂದರ್ಭದಲ್ಲಿ MLAಗಳು ಏನು ಕೊಡ್ತಾಯಿದ್ರು ಆ ಅನುದಾನದಿಂದ ಒಂದು ಅಂಗನವಾಡಿ ಕಟ್ಟಿಸಿದ್ದೇನೆ, ಪ್ರೈಮರಿ ಶಾಲೆ ಕಟ್ಟಿಸ್ಕೊಟ್ಟಿದ್ದೇನೆ. ಅದೇ ರೀತಿ ಹೈಸ್ಕೂಲಲ್ಲಿ ಹಲವಾರು ಚೇಂಬರ್ಸನ್ನು ಕಟ್ಕೊಟ್ಟು ಎಲ್ಲ ಶಾಲೆಗಳಲ್ಲೂ 10 ವರ್ಷದ ಹಿಂದೆನೇ ಸ್ಮಾರ್ಟ್ ಕ್ಲಾಸನ್ನು ಹಾಕ್ಸಿದ್ದೇನೆ. ಇವತ್ತು ಎಲ್ಲ ಪ್ರೈವೇಟ್ ಶಾಲೆಗಳ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ನಮ್ಮೂರಲ್ಲಿ ಸೇರ್ತಾ ಇದ್ದಾರೆ. ಸೊ ಹೀಗೆ ನಾವು ಒಂದು ಅಧಿಕಾರಿ ಆದ ಮೇಲೆ ನಾವು ಓದಿದಂಥ ಶಾಲೆಯನ್ನು ಮರಿಬಾರ್ದು, ಅದರಲ್ಲೂ ಸರ್ಕಾರಿ ಶಾಲೆಗಳಿಗೆ ನಾವು ಹೆಚ್ಚು ಒತ್ತು ನೀಡಬೇಕು. ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದ ಮೇಲೆ CSR ಫಂಡಲ್ಲಿ ಸುಮಾರು 160 ಕೊಠಡಿಗಳನ್ನು ಈ ಒಂದು ಜಿಲ್ಲೆಯಲ್ಲಿ CSR ಫಂಡಲ್ಲಿ ಕಟ್ಟೋದಕ್ಕೆ ಈಗಾಗಲೇ ಕ್ರಮ ವಹಿಸಿದ್ವಿ. ಸುಮಾರು 80 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸನ್ನು ಕೊಡಿಸಿದ್ದೀವಿ. ಜೊತೆಗೆ ಈ ನಮ್ಮ ಮೈನಿಂಗ್ ಫಂಡ್ ಏನಿದೆ ಅದರಲ್ಲಿ SSLC ಮಕ್ಕಳಿಗೆ ಪಾಸಿಂಗ್ ಪ್ಯಾಕೇಜ್ ಈ ವರ್ಷವನ್ನು ಲಾಸ್ಟ್ ಇಯರ್ ಸಾಂಕೇತಿಕವಾಗಿ ಕೊಟ್ಟಿದ್ವಿ. ಈ ಸಾರಿ ಅತಿ ಹೆಚ್ಚು ಪುಸ್ತಕಗಳನ್ನು ನಿಮ್ಮ ಶಾಲೆಗಳಿಗೆ ಕೊಡ್ತಾ ಇದ್ದೀವಿ. ನಿನ್ನೆ ತಾನೇ PUC, CET, ನೀಟ್ಗಳಿಗೆ ನಾವು ಬುಕ್ಕನ್ನು ತಯಾರು ಮಾಡಿದ್ದೀವಿ, ಅದನ್ನು ಸಹ ರಿಲೀಸ್ ಮಾಡಿ ನನ್ನ ಕಾಲೇಜ್ಗಳಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಹೀಗೆ ನಾವು ಶಿಕ್ಷಣಕ್ಕೆ, ಅದರಲ್ಲೂ ಸರ್ಕಾರಿ ಶಾಲೆಗಳಿಗೆ ನಾವು ಒತ್ತನ್ನು ನೀಡಬೇಕು. ಕಾರಣ ನಮ್ಮ ಟೀಚರ್ಸ್ ಚೆನ್ನಾಗಿದ್ದಾರೆ, ಆದರೆ ಅವರಿಗೆ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸೌಲಭ್ಯಗಳ ಕೊರತೆ ಇದೆ. ಅದನ್ನು ಕೊಟ್ಟಾಗ ನಮ್ಮ ಬಡ ಮಕ್ಕಳ ಒಂದು ಜೀವನ ರೂಪಿಸುವುದರಲ್ಲಿ ನಿಮ್ಮ ಪಾತ್ರ ಅತಿ ಹೆಚ್ಚಾಗಿರುತ್ತೆ. ಸೊ ಈ ಮುಳಬಾಗಿಲು ತಾಲೂಕು, ಅದರಲ್ಲೂ ನಾನು ಹೇಳಬೇಕಂದ್ರೆ ಇಡೀ ಜಿಲ್ಲೆಯಲ್ಲಿ ಇಷ್ಟು ಅದ್ಧೂರಿಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದು ಈ ಮುಳಬಾಗಿಲು ತಾಲೂಕಲ್ಲಿ ಮಾತ್ರ ಅಂತಲೇ ಹೇಳ್ತೀನಿ. ಯಾಕಂದ್ರೆ ಒಂದು ಸಾಂಕೇತಿಕವಾಗಿ ಎಲ್ಲ ಫಂಕ್ಷನ್ ಮಾಡ್ತಾರಲ್ಲ, ಆ ರೀತಿ ಒಂದು ಫಂಕ್ಷನ್ ಅನ್ನ ಪ್ರತಿ ತಾಲೂಕಲ್ಲೂ ಮಾಡಿದ್ದಾರೆ. ಆದರೆ ಇಲ್ಲಿ ವಿಶೇಷವಾಗಿ ಶಾಸಕರ ಆಸಕ್ತಿಯನ್ನು ತೆಗೆದುಕೊಂಡು ನಿಮ್ಮ ಒಂದು ಕಳಕಳಿಯನ್ನ ಅರ್ಥ ಮಾಡಿಕೊಂಡು ನಿಮ್ಮೆಲ್ಲರನ್ನ ಇವತ್ತು ಇಲ್ಲಿ ಸೇರಿಸಿ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇದೇ ರೀತಿ ನೀವು ರೀಚಾರ್ಜ್ ಆಗಿದ್ದೀರಾ, ಇವತ್ತು ನೀವೆಲ್ಲ ರೀಚಾರ್ಜ್ ಆಗಿದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ಇದರ ಪ್ರತಿಫಲ ನಮ್ಮ ಮಕ್ಕಳಲ್ಲಿ ಬರಬೇಕು, ರಿಸಲ್ಟಲ್ಲಿ ಬರಬೇಕು. ಯಾಕಂದರೆ KOLAR ಜಿಲ್ಲೆ ಎಲ್ಲರೂ ಈಗಾಗಲೇ ಕಾಮೆಂಟ್ ಮಾಡಿಕೊಂಡ್ರು, DC ಅವರು ಕ್ಯಾಮ್ರಾ ಹಾಕಿಸ್ಬಿಟ್ರು, ರಿಸಲ್ಟ್ ಕಡಿಮೆ ಆಗೋಯ್ತು. ಸೊ ಸುಮಾರು 15% ರಿಸಲ್ಟ್ ಡೌನ್ ಆಗಿದೆ. ಕೇಳಿದ್ರೆ ಸರ್ ಕ್ಯಾಮ್ರಾ ಹಾಕಿ, ಅದರ ಅರ್ಥ ಇಂಡೈರೆಕ್ಟ್ ಆಗಿ ಏನು ಕಾಪಿ ಹೊಡಿಸ್ತಾ ಇದ್ರು. ಸೊ ಅದು ಈಗ ವಾತಾವರಣ ಬದಲಾಗಿದೆ, ಆಗಿದ್ದಾಗೋಯ್ತು, ಲಾಸ್ಟ್ ಟೈಮ್ ಏನೋ ತಪ್ಪಾಗಿದೆ. ಈ ವರ್ಷ ನಾವು 6ನೇ ಸ್ಥಾನವನ್ನು ಮತ್ತೆ ನಾವು ಪಡ್ಕೊಳ್ಬೇಕು, ಇದಕ್ಕೆ ನಾವೆಲ್ಲ ಪ್ರಯತ್ನ ಪಡಬೇಕು. ಈಗಾಗಲೇ 3 ಸಭೆಗಳನ್ನು ಮಾಡಿದ್ದೇನೆ. ನೀವೆಲ್ಲ ಮನಸ್ಸು ಮಾಡಿದ್ರೆ ನಾವು ಮೊದಲನೇ ಸ್ಥಾನಕ್ಕೆ ಬರ್ಬೋದು.
ಕ್ಯಾಮ್ರಾ ಇನ್ ಮುಂದೆ ರೆಗ್ಯುಲರ್ ಆಗಿರುತ್ತೆ. ಆಗಿದ್ದಾಗೋಯ್ತು ಮೊದಲೇ. ಇನ್ನು ಮುಂದೆ ಕ್ಯಾಮ್ರಾ ರೆಗ್ಯುಲರ್ ಆಗಿರುತ್ತೆ. ಬದಲಾದ ಪರಿಸ್ಥಿತಿಗೆ ತಕ್ಕಂತೆ ನೀವು ಹೊಂದ್ಕೊಳ್ಬೇಕು. ಮಕ್ಕಳನ್ನ ಕ್ಯಾಮ್ರಾ ಇದ್ರೂ ಫೇಸ್ ಮಾಡಿ ಬರೀತೀನಿ ಅನ್ನುವಂಥ ಒಂದು ಚೈತನ್ಯವನ್ನು ನೀವು ತುಂಬಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು. ಯಾಕಂದ್ರೆ ನೀವು ಈ ಜಿಲ್ಲೆ ನೋಡಿರ್ಬೋದು, ನಮ್ಮ ರೆವಿನ್ಯೂ ಅಧಿಕಾರಿಗಳು ಶಾಸಕರಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲೇ KOLAR ಜಿಲ್ಲೆ ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ನಂಬರ್ 1 ಬಂದಿದೆ. ನೀವು ನೋಡಿರ್ಬೋದು, ಈಗ ಆಧಾರ್ ಸೀಡಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದೀವಿ. ಸರ್ಕಾರಿ ಜಾಗವನ್ನು ಗುರುತಿಸಿ ನಾವು ಜಿಯೋ ಫೆನ್ಸಿಂಗ್ ಮಾಡ್ತಾ ಇದ್ದೀವಿ, ಅದರಲ್ಲಿ ನಂಬರ್ 1 ಇದ್ದೀವಿ. ಅದೇ ರೀತಿ ನಮ್ಮ ಖಾತೆಗಳನ್ನು ಮಾಡುವುದರಲ್ಲಿ ನಾವು ಇವತ್ತು ಆಟೋಮೇಟೆಡ್ ಖಾತೆಗಳನ್ನು ಮಾಡ್ತಾ ಇದ್ದೀವಿ, ಅದರಲ್ಲಿ ನಂಬರ್ 1 ಇದ್ದೀವಿ. ಮತ್ತೆ ನಮ್ಮ AJSK ಅಂತ ಇದೆ, ಅಟಲ್ಜಿ ಜನಸ್ನೇಹಿ ಸೇವಾ ಕೇಂದ್ರ ಅಂತ, ಅದರಲ್ಲಿ ನಾವು ಹಲವಾರು ಸೇವೆಗಳನ್ನು ಕೊಡ್ತೀವಿ, 45 ಸೇವೆಯನ್ನು ಕೊಡ್ತೀವಿ. ಇಡೀ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿಯೂ ಸಹ ಇಷ್ಟು ಫಾಸ್ಟ್ ಆಗಿ 21 ದಿನದಲ್ಲಿ ಆಗಬೇಕು. ಒಂದು ಸರ್ಟಿಫಿಕೇಟ್ ಆಗಲಿ, ಒಂದು ಪೆನ್ಷನ್ ಆಗಲಿ, ಯಾವುದೇ 21 ದಿವಸದಲ್ಲಿ ಆಗೋದನ್ನ 3-4 ದಿವಸದಲ್ಲಿ ಇವತ್ತು ಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ. ಯಾವುದೇ ದಳ್ಳಾಳಿಗಳಿಲ್ಲದೆ ಇವತ್ತು ಇಡೀ ಕರ್ನಾಟಕದಲ್ಲಿ 51,000 ಲಾಸ್ಟ್ ಮಂತ್ ಅನ್ನ ತೆಗೆದುಕೊಂಡಾಗ 51,000 ಸರ್ವಿಸ್ ಅನ್ನ ಕೊಟ್ಟಿದ್ದೀವಿ. ಅದೇ ರೀತಿ ಸಕಾಲ ಸೇವೆಯನ್ನ ಸಹ 71,000 ಸಕಾಲ ಸೇವೆಯನ್ನ ಇನ್ ಟೈಮಲ್ಲಿ ಕೊಡ್ತಾ ಇದ್ದೀವಿ. ಸೊ ಹೀಗೆ ನಾವುಗಳು ಎಲ್ಲ ರೀತಿಯಾದಂಥ ಕೆಲಸದಲ್ಲಿ ಇವತ್ತು ಮುಂದೆ ಬರ್ತಾ ಇದ್ದೀವಿ. ಸ್ವಲ್ಪ ಸುಧಾರಣೆಗಳು ಆಗಬೇಕು. ನೀವುಗಳೆಲ್ಲ ಇವತ್ತು ನಮ್ಮ ಶಾಸಕರು ನಿಮ್ಗೆ ಯಾವ ರೀತಿ ಈ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದೀರಾ, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆ ನಂಬರ್ 1 ಸ್ಥಾನಕ್ಕೆ ಬಂದು ಇದೇ ರೀತಿ ಮತ್ತೆ ನೀವೆಲ್ಲ ಸೇರಿ ಮತ್ತೆ ವಿಜೃಂಭಣೆಯಿಂದ ನಿಮ್ಮ ಶಿಕ್ಷಕರ ದಿನಾಚರಣೆ ಜೊತೆಗೆ ಸಾಧನೆಯನ್ನು ಸಹ ನಾವು ಕೊಂಡಾಡಬೇಕಾಗುತ್ತೆ. ಸೊ ಇದಕ್ಕೆ ನೀವೆಲ್ಲ ತಯಾರಿದ್ದೀರಾ ಅಂತ ಹೇಳಿ ನಂಬ್ಕೊಂಡಿದ್ದೀನಿ. ಡೆಫಿನೆಟ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ರಿಸಲ್ಟನ್ನು ನೀವುಗಳು ತರ್ತೀರಾ, ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರ್ತೀರಾ ಅಂತ ನಂಬ್ಕೊಂಡು ಇವತ್ತು ನಿಮ್ಮ ಮಧ್ಯೆ ಬಂದು ಎರಡೆರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೆ ಮತ್ತು ಶಾಸಕರಿಗೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.